MK ಹುಬ್ಬಳ್ಳಿಯ ಪ್ರತಿಷ್ಠಿತ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ವಿಧಾನ ಪರಿಷತ್ನ ಸದಸ್ಯ Channaraj Hattiholi ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ Shivanagouda Patil ಆಯ್ಕೆಯಾಗಿದ್ದು, ಇಬ್ಬರು ಗುರುವಾರ ಅಧಿಕಾರ ಸ್ವೀಕರಿಸಿದರು. ಇದಕ್ಕೂ ಮುನ್ನ ಈ ಭಾಗದ ಶಕ್ತಿ ದೇವತೆ ಶ್ರೀ ಬಂಡೆಮ್ಮ ದೇವಿಯ ಹಾಗೂ ವಿಘ್ನ ವಿನಾಶಕ ಮಹಾಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಜವಾಬ್ದಾರಿ ವಹಿಸಿಕೊಂಡರು.
ನೂತನವಾಗಿ ಅಧ್ಯಕ್ಷರಾದ ಮೇಲೆ ನಮ್ಮ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ. ಮೊದಲನೇದಾಗಿ ಎಲ್ಲ ನನ್ನ ಆಡಳಿತ ಮಂಡಳಿಯ ಸಹ ಸದಸ್ಯರಿಗೆ, 15 ಜನ ಸಹ ಸದಸ್ಯರಿಗೆ, ನೂತನವಾಗಿ ಆರಿಸಿ ಬಂದಂಥ ನಿರ್ದೇಶಕರಿಗೆ ಧನ್ಯವಾದ ಹೇಳ್ತೇನೆ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವಿರೋಧವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ತಾವು ಆಯ್ಕೆ ಮಾಡಿದ್ದೀರ.
ಸರ್, ಈಗ
ತಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಕಾರ್ಖಾನೆಯನ್ನು ನಡೆಸಿಕೊಂಡು ಹೋಗ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ವರ್ಷ ಎಷ್ಟು ಸಾವಿರ ಟನ್ ಕಬ್ಬು ನುಡಿಸ್ಬೇಕಂತ ಹೇಳಿ ಗುರಿ ಐತಿ ಸರ್?
ಈಗಾಗಲೇ ನಾವು ಒಂದು ಎರಡು ಸುತ್ತಿನ ಒಂದು ಮೀಟಿಂಗನ್ನು ನಮ್ಮೆಲ್ಲ ನಿರ್ದೇಶಕರ ಜೊತೆ ಮತ್ತು ವ್ಯವಸ್ಥಾಪಕ ನಿರ್ದೇಶಕರ ಜೊತೆ, ಕಾರ್ಮಿಕರ ಜೊತೆ ಮಾಡಿದ್ದೇವೆ. ಸದ್ಯದ ಒಂದು ಕಬ್ಬಿನ ಪರಿಸ್ಥಿತಿ ಮತ್ತು ಕೇನ್ ಅವೈಲಬಿಲಿಟಿ ಅದನ್ನೆಲ್ಲ ನೋಡಿಕೊಂಡು ಒಂದು 4 ಲಕ್ಷ ಟನ್ ಕಬ್ಬು ಈ ಹಂಗಾಮಿನಲ್ಲಿ ನುಡಿಸ್ಬೇಕಂತ ಒಂದು ನಾವು ಪ್ರೊಜೆಕ್ಷನ್ ಇಟ್ಕೊಂಡು ಕೆಲಸ ಮಾಡಕತ್ತೀವಿ. ಇನ್ನೆಲ್ಲ ದೈವಿ ಇಚ್ಛೆ ಐತಿ, ರೈತ ಬಾಂಧವರು ಎಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಕಬ್ಬು ಕಳಿಸ್ಬೇಕು. ಕಾರ್ಖಾನೆ ಭಾಳ ಹಳೇದು ಕಾರ್ಖಾನೆ ಐತಿ, ಸುಮಾರು 50 ವರ್ಷದ ಹಳೆ ಮಷಿನರಿ ಇದಾವೆ. ಹಂತ ಹಂತವಾಗೆಲ್ಲ ಅವನ್ನ ನೂತನವಾಗಿ ಹೊಸದಾಗಿ ಮಷಿನರಿಗಳನ್ನ ಹಾಕಬೇಕು. ಈಗಾಗಲೇ ಒಳ್ಳೆ ರೀತಿಯಿಂದ ಅವನ್ನ ಮೇಂಟೆನೆನ್ಸ್ ಮಾಡಿದ್ದೇವೆ. ಎಲ್ಲ ಒಟ್ಟಾರೆಯಾಗಿ ನಾವು ನಡೆದುಕೊಂಡು ನಾವು ಏನನ್ನು ನಾವು ಪ್ಲ್ಯಾನ್ ಮಾಡಿದ್ದೇವೆ, ಅದ್ರ ಪ್ರಕಾರ ಆದರೆ ಒಂದು 4 ಲಕ್ಷ ಟನ್ ಕಬ್ಬು ಈ ಹಂಗಾಮಿನಲ್ಲಿ ನುಡಿಸ್ತೇವೆ ಅಂತ ಹೇಳ್ತೀವಿ.
ಕಬ್ಬು
ಸರ್, ಈಗ ಕಾರ್ಖಾನೆ ಸುತ್ತಮುತ್ತ ಸಾಕಷ್ಟು ಕಬ್ಬಿನ ಪ್ರದೇಶ ಇದೆ. ಆದರೆ ರೈತ ಬೇರೆ ಕಾರ್ಖಾನೆಗೆ ಈ ಕಾರ್ಖಾನೆಗೆ ದರ ವ್ಯತ್ಯಾಸ ಐತಿ. ರೈತರು ಕೂಡ ಬೇರೆ ಕಾರ್ಖಾನೆ ಅಂತ ಮುಖ ಮಾಡ್ತಾರೆ. ಹಾಗಾಗಿ ಏನಾದ್ರು ಜಾಸ್ತಿ ದರ ಕೊಟ್ಟು ಇಲ್ಲಿ ತರ್ಸೋಕೆ ಅಡ್ವಾನ್ಸ್ ಆಗಿ ಘೋಷಣೆ ಮಾಡ್ತಾರೆ ಅಂತ ಹೇಳಿ.
ನೋಡ್ರಿ, ಕಬ್ಬಿನ ದರ ಏನೈತಿ, ಕಬ್ಬಿನ ದರ ನಿಗದಿ ಮಾಡ್ಲಿಕ್ಕೆ ಇನ್ನೂ ಸಮಯ ಐತಿ. ಈಗಾಗಲೇ ನಾವು ಏನಾದರೂ ಒಂದು ಕಬ್ಬಿನ ದರ ಹೊಡೆದು ಅಂತಂದ್ರೆ ಬೇರೆ ಕಾರ್ಖಾನೆದವ್ರು ಒಂದು ಬೇರೆ ದರ ಹೇಳಿದ್ರೆ ಮತ್ತೆ ಸಮಸ್ಯೆ ಆಕತಿ. ಕಬ್ಬಿನ ದರದ ಬಗ್ಗೆ ಇನ್ನೂ ಒಂದು 15 ದಿವಸ ಬೇಕು ಕಾರ್ಖಾನೆ ಚಾಲು ಆಗಬೇಕು. ಚಾಲು ಆದ್ಮ್ಯಾಗೆಲ್ಲ ಅಕ್ಕಪಕ್ಕದ ಕಾರ್ಖಾನೆಗಳು ನಾವೆಲ್ಲ ಮೀಟಿಂಗ್ ಸೇರ್ತೇವೆ. ಮೀಟಿಂಗ್ ಸೇರಿ ಯೋಗ್ಯ ದರ ರೈತರಿಗೆ ಅವರು ಕಷ್ಟಪಟ್ಟು ಬೆಳೆದಂಥ ಬೆಳೆಗೆ ಯೋಗ್ಯ ದರವನ್ನು ಅಕ್ಕಪಕ್ಕದ ಕಾರ್ಖಾನೆಗಳ ಜೊತೆ ಚರ್ಚೆ ಮಾಡಿ ಅವರಿಗೆ ಯೋಗ್ಯ ದರವನ್ನು ಕೊಡಲಾಗುವುದು.
ಸರ್, ಕಬ್ಬು ತರಕ್ಕೆ ಏನು ವ್ಯವಸ್ಥೆ ಮಾಡಿದ್ದಾರೆ ಸರ್?
ಈಗಾಗಲೇ 250 ಕಟಿಂಗ್ ಆ್ಯಂಡ್ ಹಾರ್ವೆಸ್ಟಿಂಗ್ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಅವನ್ನೆಲ್ಲ ರೆಡಿ ಮಾಡಿದ್ದೀವಿ. ದೀಪಾವಳಿ ನಂತರ ಅವೆಲ್ಲ ಈಗಾಗಲೇ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದಾವು. ಸುಮಾರು 20ನೇ ತಾರೀಕಿನವರೆಗೆ, 22ನೇ ತಾರೀಕಿನವರೆಗೆ ಎಲ್ಲ ನಮ್ಮ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಗ್ಯಾಂಗ್ಗಳು ಅವೆಲ್ಲ ಬಂದು ಬಿಡ್ತಾವೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೇವೆ. ಈ ಬಾರಿ ಒಂದು ಹಂಗಾಮನ್ನು ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತ ಬಾಂಧವರನ್ನ, ಜಿಲ್ಲಾ ಮುಖಂಡರನ್ನ, ಮಠಾಧೀಶರನ್ನ ಮತ್ತು ಇಲ್ಲೆಲ್ಲ ಶಾಸಕರನ್ನ ಎಲ್ಲರನ್ನೂ ಕರೆಸಿ ಒಂದು ಒಳ್ಳೆಯ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಮಾಡಿ ಕಬ್ಬಿನ ಹಂಗಾಮಿಗೆ ಚಾಲನೆ ಕೊಡ್ತೇವೆ ಅಂತ ಹೇಳ್ತೀವಿ.
ಅಂದ್ರೆ ಸರ್, ಕಳೆದ ವರ್ಷ ಹಂಗಾಗಿತ್ತು ಸರ್, ಕಬ್ಬ ಸಾಕಷ್ಟು ಬರ್ತಿತ್ತು ಸರ್. ಆದ್ರ ಮಷಿನ್ ಒಂದ್ 500,000 ಟನ್ ಬರ್ಗೊಡ್ಕ ಅಂದ್ರ ಮಿಲ್ ಬಂದ್ ಬೀಳೋದು, ಪ್ರತಿದಿನ ಹಿಂಗಾಗೋದು ಸರ್. ಈ ವರ್ಷ ನೀವು ಕಬ್ಬು ಜಾಸ್ತಿ ತರ್ತಾರಿ, ಅದನ್ನ ನುರಿಯುವಂಗ ಕಾರ್ಮಿಕರು ಅಥವಾ ಮಷಿನರಿದು ಅದನ್ನೆಲ್ಲ ಸಮಸ್ಯೆ ಬಗೆಹರಿಯುವಂಗ ಏನಾರ ಪರಿಹಾರ ಕಂಡ್ಕೊಂಡಾರನ್ನ?
ಈಗಾಗಲೇ ಒಂದು ನಾವು ಪ್ರಾಥಮಿಕ ತನಿಖಾ ವರದಿಯನ್ನು ಉಪ ಕಾರ್ಖಾನೆ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀವಿ. ತನಿಖಾ ವರದಿ ಯಾಕೆ ಅಂತಂದ್ರೆ ಯಾವ ಸೆಕ್ಷನ್ನಾಗ ಏನು ಪ್ರಾಬ್ಲಮ್ ಅದಾವು ಅವನ್ನೆಲ್ಲ ತಿಳ್ಕೊಂಡಿದ್ದೀವಿ. ಅವನ್ನೆಲ್ಲ ತಿಳ್ಕೊಂಡು ಈ ಹಂಗಾಮಿನಲ್ಲಿ ಆ ತೊಂದರೆಗಳು ಬರದೇ ರೀತಿ ನಾವು ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಆದರೂ ಕೂಡ ಒಂದು ಡಿವೈನ್ ಪವರ್ ಅಂತ ಇರ್ತದೆ. ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಮ್ಯಾಲೆ ನಾವು ನಮಗೆ ಆಶೀರ್ವಾದ ಮಾಡ್ಬೇಕು, Bandemma Devi ಆಶೀರ್ವಾದ ಮಾಡ್ಬೇಕು. ಅವ್ರ ಆಶೀರ್ವಾದನೂ ಈ ಸಲ ಆಗ್ತಕ್ಕಂಥ ಒಂದು ವಿಶ್ವಾಸದಿಂದ ಕಾರ್ಖಾನೆಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ, ಯಾವುದೇ ರೀತಿ ಸ್ಟಾಪೇಜ್ ಬರೋದಿಲ್ಲ. ಒಳ್ಳೆಯ ಕಬ್ಬನ್ನು ನಾವು ಈ ಸರಿ ನೂರಿಸ್ತೇವೆ.
ಕೊನೆಯದಾಗಿ ಸರ್, ರೈತರಿಗೆ ಹಾಗೂ ಕಾರ್ಮಿಕರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತಾರೆ ಸರ್?
ಕಾರ್ಮಿಕರಿಗೆ ತಾವು ಏನು ಶ್ರಮಪಟ್ಟು ಈ ಕಾರ್ಖಾನೆ ಉಳಿವಿಗಾಗಿ ಕೆಲಸ ಮಾಡಿದಿರಿ, ತಮಗೆ ಸಮಯಕ್ಕೆ ತಕ್ಕಂತೆ ಯೋಗ್ಯ ನಿಮ್ಮ ಸಂಬಳವನ್ನು ಕೊಡ್ತೀವಿ, ತಮ್ಮ ಒಳಿತಿಗಾಗಿ ನಾವು ಎಲ್ಲ ರೀತಿಯಿಂದ ಕೆಲಸ ಮಾಡ್ತೀವಿ. ಯಾಕಂದರೆ ಕಾರ್ಮಿಕರು ದುಡಿದ್ರೇ ಫ್ಯಾಕ್ಟ್ರಿ ಉಳಿತೈತಿ. ಕಾರ್ಮಿಕರ ರಕ್ಷಣೆ ನಮ್ಮ ಜವಾಬ್ದಾರಿ, 15 ಮಂದಿ ಜವಾಬ್ದಾರಿ. ನಾವು ಅವ್ರನ್ನ ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗ್ತೇವೆ. ಒಂದು ರೈತರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ತಾವು ಗುಣಮಟ್ಟದ ಕಬ್ಬನ್ನು ನಮಗೆ ಕಳಿಸ್ರಿ, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಬ್ಬು ಕಟಾವು ಮಾಡ್ಕೊಂಡು ಹೋಗ್ತೇವೆ. 15ರಿಂದ 20 ದಿವಸದಾಗ ನಿಮಗೆ ಒಳ್ಳೆಯ ದರವನ್ನು ನಾವು ಕೊಡ್ತೇವೆ. ಕಾರ್ಖಾನೆ ಮೇಲೆ ಭರವಸೆ ಇಡಿ. ಯಾವ ರೀತಿ ನೀವು ಈ ಕಾರ್ಖಾನೆಯ ಉಳಿವಿಗಾಗಿ ತಮ್ಮ ಮನಸ್ಸಿನಲ್ಲಿದೆ, ಬರೀ ಮನಸ್ಸಿನಾಗ ಇಟ್ಕೊಂಡ್ರೆ ನಡೆಯೋದಿಲ್ಲ. ಎಲ್ಲ ರೈತ ಬಾಂಧವರು ಒಳ್ಳೆಯ ಕಬ್ಬನ್ನು ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆಗೆ ತಾವು ಕಳಿಸ್ಬೇಕು. ನಿಮ್ಮ ಕಬ್ಬು ತೊಗೊಂಡು ಹೋಗ್ತೀವಿ, ಸಮಯಕ್ಕೆ ಸರಿಯಾಗಿ ತಮಗೆ ಬಿಲ್ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.
Raithara Punashchetana Panel ನ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಗಳ ರೈತರು, ಕಾರ್ಖಾನೆಯ ಕಾರ್ಮಿಕರ ಸಮ್ಮುಖದಲ್ಲಿ ನಡೆದ ಈ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಕಾರ್ಖಾನೆಯ ಸರ್ವತೋಮುಖ ಅಭಿವೃದ್ಧಿ ಮತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ಕೆಲಸ ಮಾಡುವ ಸಂಕಲ್ಪ ಮಾಡಿದ್ರು. Bureau report, KNN Kannada news, Belagavi.